ಬೇಜಾರಾಗ್ತೈತೆ ಯಾರು. ಇವಾಗ ಗೌರ್ಮೆಂಟ್ ಅವ್ರು ಫ್ರೀ ಮಾಡೋರಮ್ಮ.
ನೀನು ಕೆಸರ್ ಪಿಸ್ತಾ.
ಇದು ಹಂಗೆ ರುಬ್ಕೋತೀನಿ. ಮೂರು ಕಲರು ಇದೆ. ಲಾಸ್ಟ್ ನನಗೆ ಚಾಕ್ಲೇಟ್ ತಂದು ಕೊಟ್ಟಿದ್ದಾಳೆ. Hi hello everyone, welcome back to my channel. ಇವಾಗ ಸಾಯಂಕಾಲ ಆಗಿದೆ. ನನಗೆ ಬೆಳಿಗ್ಗೆಯಿಂದನೂ ಏನೋ ಒಂಥರ ಮೂಡಿ ಅಂದರೆ ಬೇಜಾರಾಗ್ತೈತೆ, ಯಾರೂ ಇಲ್ಲ ನನ್ನ ಜೊತೆ ಅಂತ. ನಮ್ಮಮ್ಮ ಫೋನ್ ಮಾಡಿತ್ತು. ನಾನಂದೆ, ಅಮ್ಮ ಎಲ್ಲಾದರೂ ಹೋಗೋಣ ಆಚೆ ಏನೋ ತಿನ್ನೋಕ್ಕೆ, ಕ್ರೇವಿಂಗು ಆಗ್ತೈತೆ, ಸ್ವಲ್ಪ ಬೇಜಾರು ಆಗ್ತೈತೆ ನನಗೆ, ಬ್ರೀತಿಂಗ್ ಪ್ರಾಬ್ಲಮ್ ಕೂಡ ಆಗ್ತಾಯಿದೆ ಜೊತೆಗೇನೆ. ಒಂಥರ ಏನೋ ಒಂಥರ ಹೇಳ್ಕೊಳಕ್ಕೆ ಆಗ್ತಾಯಿಲ್ಲ, ಆ ಥರ ಫೀಲ್ ಆಗ್ತೈತೆ ನನಗೆ. ಅದಕ್ಕೆ ಹೋಗೋಣ ಆಚೆ ಅಂತ ಹೇಳಿ ಕರೆದೆ ನಮ್ಮಮ್ಮಗೆ, ಬರ್ತೀನಿ ಅಂದಿದ್ದೆ. ಸಾಯಂಕಾಲ ಆಯಿತು, ಎಂಟು ಗಂಟೆ ಆಗೈತೆ. ನನಗೆ ಇರೋಕ್ಕೆ ಇಷ್ಟ ಆಗ್ತಾಯಿಲ್ಲ, ಎಲ್ಲಾದರೂ ಆಚೆ ಹೋಗ್ಬಿಟ್ಟು ಬರಬೇಕು ಅನಿಸ್ತೈತೆ. ಏನೋ ಒಂಥರ ಬೇಜಾರಾಗ್ತೈತೆ ಜಾಸ್ತಿನೇ.
ನಮ್ಮಮ್ಮ ಗಾಡಿಯಲ್ಲಿ ಪೆಟ್ರೋಲ್ ಖಾಲಿ ಆಗಿತ್ತಂತ ಪೆಟ್ರೋಲ್ ಹಾಕ್ಸೋಕೆ ಇದಕ್ಕೆ ಬಂದಿದ್ರಿ ಬಂಕಿಗೆ. ಹಾಗೆ ಬರ್ತಾ ನನಗೆ ಇದು ಏನೋ ತಿನ್ಬೇಕು ಅಂತ ಹೇಳಿ ಮಸಾಲ ಪುರಿ ತಗೊಂಡ್ರಿ. ಕುತ್ಕೊಂಡು ತಿನ್ಬೇಕಾದ್ರೆ ಇಲ್ಲಿ ಮೇಲುಗಡೆ ಗಿಡ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿತ್ತು, ಅದು ನೋಡ್ತಾ ವಿಡಿಯೋ ಮಾಡ್ತಾ ಇದ್ದೆ.
ಅಮ್ಮ ಇಲ್ಲಿ ನೋಡಿ, ಇದು ಇಂಜೆಕ್ಟ್ ಮಾಡ್ತಾರೆ ನೋಡಿ ಮಗುದು. ಹ್ಞೂ ಅದಕ್ಕೆ ಹಾಸ್ಪಿಟಲ್. ಇವಾಗ ಗೌರ್ಮೆಂಟ್ ಅವ್ರು ಫ್ರೀ ಮಾಡೋರಮ್ಮ.
ಮಕ್ಕಳಾಗಕ್ಕ ಈ ಇಂಜೆಕ್ಷನ್.
ಹಾಂ, ಇವಾಗ ಇವಾಗೆಲ್ಲ ಇದು ಜಾಸ್ತಿ ಆಗ್ಬಿಟ್ಟೈತಲ್ಲ, ಮಕ್ಳಾಗ್ದಿರ ಆಗ್ದಿರೆಲ್ಲ ಇದು ಮಾಡಿಸ್ತಾರಲ್ಲ, ಏನೋ ಎಷ್ಟೋ ಕೊಡ್ತಾರಂತೆ ಗೌರ್ಮೆಂಟ್ ಅವ್ರು ದುಡ್ಡು.
ಹಾ. ಹ್ಮ್.
ಗೌರ್ಮೆಂಟ್ ಅವ್ರು ಎಷ್ಟೋ ದುಡ್ಡು ಕೊಡ್ತಾರಂತೆ.
ಇದಕ್ಕ?
ಇದೆಲ್ಲ ಇದು ಇದೊಂದು ಇದು ಬಟರ್ ಸ್ಕಾಚಾ?
ಹಾ, ಬಟರ್.
ನೀನು
ಇದು
ಕೇಸರ್ ಪಿಸ್ತಾ.
ಹಾಂ
ಕೇಸರ್ ಪಿಸ್ತಾ.
ಕೇಸರ್ ಪಿಸ್ತಾ.
ಕೆ ಎಸ್ ಆರ್ ಪಿಸ್ತಾನಾ?
ये कितना है, वो कितना है?
Same rate, forty rupees, forty rupees.
ದೋ दे देना. ನಿನ್ಗೆ ಯಾವ್ದು ಬೇಕು?
ಮೇರೆ ಕೋ ಸಿಂಪಲ್ ಕುಲ್ಫಿ ಏಕ್ they ದೋ.
Forty forty.
हाँ, Parcel parcel. ये क्या है?
ನನ್ನ ತಮ್ಮಂಗೇನೋ ಜ್ಯೂಸ್ ಬೇಕು ಅಂತ ಹೇಳಿ ಜ್ಯೂಸ್ ತಗೊಳಕಂತ ಬಂದಿದ್ರಿ.
ಪಿಸ್ತಾ ಅಂತ.
ಹಾಗೆ ಐಸ್ ಕ್ರೀಮ್ ಇತ್ತು ಅಂತ ಐಸ್ ಕ್ರೀಮ್ ತಗೊಂಡ್ರಿ. ಐಸ್ ಕ್ರೀಮ್ ಚೆನ್ನಾಗೇ ಇತ್ತಿಲ್ಲ, ಕುಲ್ಫಿ ಚೆನ್ನಾಗಿತ್ತು. ನಾನು ಕುಲ್ಫಿ ತಗೊಂಡೆ. ಮನೆಗೆ ಹೋಗಿ ತಿಂದಾಗ ಚೆನ್ನಾಗಿತ್ತು.
ನಾನು ಅದು ತಗೊಳಲ್ಲ,
ನಮ್ಮಮ್ಮ ಐಸ್ ಕ್ರೀಮ್ ತಿನ್ನಕ್ ಆಗ್ದಿರ ಬಿಸಾಕೆ ಬಿಡ್ತು, ಚೆನ್ನಾಗೇ ಇತ್ತಿಲ್ಲ ಐಸ್ ಕ್ರೀಮ್.
ನಂಗೆ ಆ ಥರದ್ದು ಇಷ್ಟ ಆಗಲ್ಲ. ಕುಲ್ಫಿ ಇಲ್ಲಾಂದರೆ ಒಂಥರ ಜ್ಯೂಸ್ ಇದು ಬರುತ್ತೆ ನೋಡು ಅದು. ಬಾ ಕೂತ್ಕೊಳ್ಳು. ಆಯ್ತಂತ.
ಏಕ್ ಅವ್ರಿಗೆ दे देना वो.
ಮೆಟರ್ನಿಟಿ ಟಾಪ್ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಬಂದಿದೆ ಮೂರು ಕಲರು.
ಚೆನ್ನಾಗಿ ಕರೆಕ್ಟಾಗಿ ಆಗ್ತಿದೆ, ಹಾಕ್ಕೊಂಡು ನೋಡಿದ್ದೀನಿ ಕೂಡ. ಅದಕ್ಕೆ ಎಲ್ಲ ಕವರ್ ತೆಗ್ದಿಟ್ಟಿದ್ದೀನಿ. ನಮ್ಮ ಹಸ್ಬೆಂಡು ಎಳ್ನೀರು ತಂದಿದ್ದಾರೆ ನನಗೆ, ಇದು ಅಕ್ಕಿ ಅನ್ನ ಮಾಡೋಕ್ಕೆ. ನಮ್ಮ ಅತ್ತೆಯವ್ರು ಕೊಟ್ಟು ಕಳಿಸಿದ್ದಾರೆ ಅಕ್ಕಿ, ಬಟ್ ನಂಗೆ ಅದು ಸೆಟ್ ಆಗಿಲ್ಲ. ಸಣ್ಣ ಅಕ್ಕಿನೇ ಅದೂ, ಬಟ್ ಅದು ನಂಗೆ ಸೆಟ್ ಆಗಿಲ್ಲ. ಅದಕ್ಕೆ ಇದನ್ನು ಅಕ್ಕಿ ಅಂಗಡಿ ಅಕ್ಕಿನೇ ತರಿಸ್ಕೊತಾ ಇದ್ದೀನಿ.
The next day.
ಬೆಳಗ್ಗೆ ಟಿಫನ್ ಎಲ್ಲ ಆದಮೇಲೆ ಕುಲ್ಫಿ ತಿಂತಾಯಿದ್ದೀನಿ. ರಾತ್ರಿ ತಿನ್ನೋಕ್ಕಾಗಿಲ್ಲ, ನನಗೆ ಹುಷಾರಿದ್ದಿಲ್ಲ, ಅದಕ್ಕೆ ತಿನ್ನೋಕ್ಕಾಗಿದ್ದಿಲ್ಲ.
ಮೊಟ್ಟೆನೂ ಹಾಗೆ ಇದನ್ನು ಸ್ವೀಟ್ ಪೊಟ್ಯಾಟೊ ಎರಡು ಬೇಯಿಸ್ತಾ ಇದ್ದೀನಿ. ಸ್ವೀಟ್ ಅತ್ತೆಯವ್ರು ಕೊಟ್ಟಿರೋದು ಅಕ್ಕಿ ನನಗೆ ಅಡ್ಜಸ್ಟ್ ಆಗ್ತಾ ಇಲ್ಲ ತಿನ್ನೋಕ್ಕೆ. ಅದಕ್ಕೆ ಏನು ಅಂದ್ಕೊಂಡಿದ್ದೀನಿ ಅಂದರೆ, ಓ ದೋಸೆ ನೆನೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವೀಟ್ ಪೊಟ್ಯಾಟೊ ಕಟ್ ಮಾಡಿದ್ದಕ್ಕೊಂಥರ ಆಗ್ಬಿಟ್ಟಿದೆ ಇಲ್ಲಿ. ಅಕ್ಕಿ ಜಾಸ್ತಿ ಕೊಟ್ಟಿದ್ದಾರೆ, ಅದನ್ನು ಹೆಂಗಾರು ಮಾಡಿ ನಾನು ಖಾಲಿ ಮಾಡಬೇಕು. ವೇಸ್ಟ್ ಮಾಡೋಕ್ಕೂ ಇಷ್ಟ ಆಗಲ್ಲ, ಯಾಕೆ ಅಂದರೆ ಅದು ಸಣ್ಣ ಅಕ್ಕಿ, ಯಾರೋ ಹೊಲದಲ್ಲಿ ಬೆಳೆದಿರೋದು ಅನ್ಕೋತೀನಿ. ಸಣ್ಣ ಅಕ್ಕಿ ಚೆನ್ನಾಗಿದೆ. ಅದಕ್ಕೆ ಇವಾಗ ಅಕ್ಕಿನ ದೋಸೆ ನೆನೆ ಹಾಕ್ತೀನಿ. ಅದಕ್ಕೋಸ್ಕರ ಅಂದ್ಕೊಂಡಿದ್ದೀನಿ ದೋಸೆ ನೆನೆ ಹಾಕೋಣ ಅಂತ. ಈ ಕಪ್ಪಲ್ಲಿ ಎರಡು ಕಪ್ಪು ಹಾಕ್ಕೊಂಡೆ ಅಕ್ಕಿ, ಎರಡು ಕಪ್ಪು ಅಕ್ಕಿ ಹಾಕ್ಕೊಂಡಿದ್ದೀನಿ. ಇವಾಗ ಅದನ್ನು ತೊಳಿತೀನಿ. ನೋಡಿ, ಯಾರೋ ಹೊಲದಲ್ಲಿ ಬೆಳೆಸಿರೋದು ಅನಿಸುತ್ತೆ, ತುಂಬಾ ಚೆನ್ನಾಗಿದೆ. ಚಿಕ್ಕ ಚಿಕ್ಕ ಅಕ್ಕಿ, ನನಗೆ ಅಡ್ಜಸ್ಟ್ ಆಗ್ತಿಲ್ಲ, ಅದಕ್ಕೆ ನಾನು ಅನ್ನ ಮಾಡ್ಕೊಂಡಿಲ್ಲ. ನೋಡಿ, ಅದೇ ಗ್ಲಾಸಲ್ಲಿನೇ ಕಾಲು ಕಪ್ಪು ಉದ್ದಿನಬೇಳೆ, ಆಮೇಲೆ ಒಂದು ಸ್ವಲ್ಪ ಕಡಲೆಬೇಳೆ, ಯಾಕೆಂದರೆ ಅದು ದೋಸೆ ಟೇಸ್ಟ್ ಬರಬೇಕಲ್ಲ, ಅದು ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ಮೆಂತ್ಯ ಕಾಳು ಹಾಕ್ಕೊತಾ ಇದ್ದೀನಿ. ಅದು ಕೈಯಲ್ಲಿ ಹಾಕ್ಕೋತೀನಿ, ಯಾಕಂದರೆ ನನಗೆ ಸ್ವಲ್ಪನೇ ಬೇಕಾಗಿರೋದು, ಅದು ಟೇಸ್ಟ್ ಒಂಥರ ಕಹಿ ಬರುತ್ತೆ ಜಾಸ್ತಿ ಹಾಕಿದ್ರೆ. ಮೆಂತ್ಯ ಕಾಳು. ಅವಲಕ್ಕಿ ಬಂದು ನಾನು ರಾತ್ರಿಗೆ ನೆನೆಸಿಕ್ತೀನಿ, ಯಾಕೆಂದರೆ ರಾತ್ರಿ ಒಂದೇ ಸಲ ರುಬ್ತೀನಲ್ವಾ, ನೆಂದಾದ್ಮೇಲೆ ಅವಾಗ ನೆನೆಸಿಕ್ತೀನಿ. ಇಷ್ಟೇ. ಇದನ್ನು ತೊಳೆದು ಇವಾಗ ಕ್ಲೋಸ್ ಮಾಡಿರ್ತೀನಿ. ಇದು ಅಕ್ಕಿಯಲ್ಲಿ ನೆನೆಸಿಕ್ಕಿದ್ದೀನಿ. ಇದು ಇಷ್ಟೇ. ಯಾಕೆ ಇಷ್ಟೇ ಇಷ್ಟೇ ಕ್ವಾಂಟಿಟಿಯಲ್ಲಿ ಮಾಡ್ಕೊತಾ ಇದ್ದೀನಿ ಅಂದರೆ, ಅದನ್ನು ತುಂಬ ದಿನ ಸ್ಟೋರೇಜ್ ಮಾಡಿದ್ರೆ ಅದು ನಮ್ಮ ಹಸ್ಬೆಂಡ್ ತಿನ್ನೋದು ಇಲ್ಲ. ಹಾಗೆ ನನಗೂ ಏನೋ ಅವಾಗ ಮಾಡಿದ್ದೀನ ಅವಾಗ ತಿಂದ್ಬಿಡ್ಬೇಕು. ಒಂದು ಎರಡು ಮೂರು ದಿನ ಇಟ್ಕೊಂಡ್ರೆ ಅದು ಸ್ವಲ್ಪ ಹುಳಿ ಬರುತ್ತಲ್ಲ ಹಚ್ಚಿಟ್ಟು, ಅದಾದಮೇಲೆ ತಿಂದಮೇಲೆ ನನಗೆ ಗ್ಯಾಸ್ ಆಗುತ್ತೆ. ಗ್ಯಾಸು ಆಮೇಲೆ ಏನೋ ಒಂಥರ ಹೊಟ್ಟೆ ಉಬ್ಬರ ಅನಿಸುತ್ತೆ. ಅದಕ್ಕೇ ಇವಾಗ ಜಸ್ಟ್ ಒನ್ ಟೈಮ್ ಅಂತ ಮಾಡ್ಕೋತಾ ಇರೋದು. ಈ ಕ್ವಾಂಟಿಟಿ ನಾನು ಏನು ತಗೋತಾ ಇದ್ದೀನಿ, ಒನ್ ಟೈಮ್ಗೆ ಅಷ್ಟೇ ನಾನು ತಗೋತಾ ಇರೋದು. ಇಬ್ಬರಿಗೆ ಒನ್ ಟೈಮ್ಗೆ ಸರಿ ಹೋಗುತ್ತೆ. ಆಯಿತು, ಎರಡೂ ನೆನೆಸಿದ್ದೀನಿ. ಇವಾಗ ಕ್ಲೋಸ್ ಮಾಡಿ ಒಂದು ಸ್ವಲ್ಪ ತ ಸೈಡ್ಗೆ ಇಕ್ಕೋತೀನಿ. ಇದನ್ನು ನಾನು ಬಂದು ಏಯ್ಟ್ ಓ ಕ್ಲಾಕ್ ಹಂಗೆ ರುಬ್ಕೋತೀನಿ. ಜಾಸ್ತಿ ಹೊತ್ತೇ ನೆನೆಸಿಕ್ತಾಯಿದ್ದೀನಿ, ಯಾಕೆ ಅಂದರೆ ಚೆನ್ನಾಗಿ ನೆಂದಷ್ಟು ಅದು ಚೆನ್ನಾಗಿ ಪೇಸ್ಟ್ ಆಗುತ್ತೆ, ರುಬ್ಬಿದಾಗ ಚೆನ್ನಾಗಿ ರುಬ್ಬುತ್ತೆ. ಇನ್ನು ಪಾತ್ರೆ ಸ್ವಲ್ಪ ಇತ್ತು, ಅದನ್ನು ತೊಳಿಬೇಕು ಇವಾಗ ನಾನು.
ಹ್ಞೂ ನೋಡಿ ಬೇಯಿಸಿರೋದು ತಿಂತಾ ಇದ್ದೀನಿ. ಇದು ಬಂದು ನಾನು ಸ್ನ್ಯಾಕ್ಸ್ ಜೊತೆ ಇವಾಗ ನಮ್ಮಮ್ಮ ಮಿಕ್ಸು ಸೀಡ್ಸ್ ಕೊಟ್ಟಿದ್ದರು. ಸೀಡ್ಸು ಮತ್ತು ಡ್ರೈ ಫ್ರೂಟ್ಸ್ ಇದೆ ಇದರಲ್ಲಿ ಸ್ವಲ್ಪ, ಅದನ್ನು ತಿಂತೀನಿ ಇದ್ರ ಜೊತೆಗೆ. ಸೀಡ್ಸು ಒಳ್ಳೆಯದು ಮಗುಗೆ. ಫ್ರೆಂಡ್ಸ್, ನಂದು ಏನು ಉಗುರು ನೋಡ್ತಾ ಇದ್ದೀರಾ, ಇದಕ್ಕೆ ಗುಡ್ ಬೈ ಹೇಳೋ ಟೈಮ್ ಬಂತು. ಯಾಕೆ ಅಂದರೆ ಅಂದರೆ ನನಗೆ ಟಮಿ ಮೇಲೆ ನವೆ ಸ್ಟಾರ್ಟ್ ಆಗಿದೆ, ಅಂದರೆ ಹೊಟ್ಟೆ ಮೇಲೆ ನವೆ ಆಗ್ತಿದೆ. ಅದಕ್ಕೋಸ್ಕರ ಇವಾಗ ಕಟ್ ಮಾಡ್ತಾ ಇದ್ದೀನಿ. ಇಷ್ಟು ಚೆನ್ನಾಗಿರೋ ನೋ ಆಪ್ಷನ್, ಕಟ್ ಮಾಡಬೇಕು ಇವಾಗ. ಇನ್ಮೇಲಿಂದ ಉಗುರೇ ಇರಲ್ಲ ನನ್ನ ಕೈಯಲ್ಲಿ. ಎಷ್ಟು ದೊಡ್ಡ ದೊಡ್ಡದಾಗಿ ಬೆಳೆಸಿದ್ದೀನಿ, ಇದೇ ಲಾಸ್ಟ್ ನಂದು. ಹ್ಞೂ ನಂದು ಇದೇ ಲಾಸ್ಟ್ ನೇಲ್ ಬೆಳೆಸೋದು ಚಾನ್ಸ್. ಇಷ್ಟು ಜನ ತುಂಬ ಜನ ಅಂದ್ಕೊಂಡಿದ್ರಲ್ಲ ಇದು ನಂದು ಬಲಗೈ ಅಂತ. ಇದು ಬಲಗೈ ಅಲ್ಲ, ನಂದು ಎಡಗೈ. ಇದು ನನ್ನ ಬಲಗೈ, ಇದು ಎಡಗೈ. ಕಟ್ ಮಾಡಿದ ಮೇಲೆ ಹಿಂಗಿದೆ. ಇನ್ನು ಎರಡು ವರ್ಷವರೆಗೂ ನೇಲ್ಸ್ ಬೆಳೆಸೋಂಗಿಲ್ಲ, ನೋ ಆಪ್ಷನ್, ಕಾಂಪ್ರಮೈಸ್ ಆಗಬೇಕು ಎಲ್ಲದಕ್ಕೂ. ನೇಲ್ಸ್ ಬೆಳೆಸೋಂಗಿಲ್ಲ. ಇನ್ನು ಫಂಕ್ಷನ್ ಗಿಂಕ್ಷನ್ ಬಂದರೆ ಇನ್ನು ಪ್ಲಾಸ್ಟಿಕ್ ನೇಲ್ ಹಾಕ್ತೀನಿ. ನನಗೆ ಒರ್ಜಿನಲ್ ನೇಲ್ ಬರ್ತಾ ಇರೋದಕ್ಕೆ ನಾನು, ಅಂದರೆ ಒರ್ಜಿನಲ್ ನೇಲೇ ನಂದು ಚೆನ್ನಾಗಿ ಬರುತ್ತಲ್ವ, ಅದರಿಂದ ನಾನು ಪ್ಲಾಸ್ಟಿಕ್ ನೇಲ್ ಹಾಕಿಸ್ತಾ ಇದ್ದಿಲ್ಲ. ಇವಾಗ ಏನಾದರೂ ಫಂಕ್ಷನ್, ಅಕಸ್ಮಾತ್ ಏನಾದರೂ ಫಂಕ್ಷನ್ ಇತ್ತು ಅಂದರೆ ಮನೇಲಿ ಪ್ಲಾಸ್ಟಿಕ್ ನೇಲ್ ಹಾಕ್ಸ್ಕೊತೀನಿ. ಹೋದ್ಸಲಿ ನನ್ನ ತಂಗಿ ಬಂದಾಗ ನೋಡಿದ್ದೆ, ಅವಳು ಹಾಕ್ಸ್ಕೊಂಡಿದ್ದು ನಂಗೆ ತುಂಬಾ ಇಷ್ಟ ಆಯಿತು. ನನಗೂ ಹಾಕ್ಸೆ ಅಂದೆ, ಅವಳು ಹಾಕ್ಸ್ತೀನಿ ಬಿಡು ಅಂತ ಹೇಳಿದ್ಲು. ಯಾವುದಾದ್ರೂ ಫಂಕ್ಷನ್ಗೆ ಹಾಕ್ಸ್ತೀನಿ ಅಂತ ಹೇಳಿದ್ಲು. ಅದೇ ಫಂಕ್ಷನ್ಗೆ ಹಾಕಿಸ್ಕೊತೀನಿ plastic nail. First time try ಮಾಡ್ತೀನಿ. ಅದೇ ಇನ್ನು ಎರಡು ವರ್ಷ ಇದಕ್ಕೆ ಬಾಯ್ ಬಾಯ್ ಟಾಟಾನೇ, ಕಟ್ ಮಾಡ್ತಾನೆ ಇರ್ತೀನಿ, ಇಟ್ಕೊಳ್ಳಲ್ಲ. ಇದು ಏನಕ್ಕೆ ನಾನು ಇಷ್ಟು ಲಾಂಗ್ ಬಿಟ್ಟಿದ್ದೆ ಅಂದರೆ, ಇದು ಲಾಸ್ಟ್ ಫೈನಲ್ ಅಷ್ಟೇ, ಅದಕ್ಕೋಸ್ಕರ ಬಿಟ್ಟಿದ್ದೆ ಅಷ್ಟು ಲಾಂಗು. ನನಗೆ ಚೆನ್ನಾಗಿ ಬೆಳೆಯುತ್ತೆ ನೇಲ್ಸು, ಕಾಲಲ್ಲೂ ನೇಲ್ಸ್ ಚೆನ್ನಾಗಿ ಬರುತ್ತೆ. ಬಟ್ ಕಾಲಲ್ಲಿ ನನಗೆ ಇವಾಗ ಕಟ್ ಮಾಡಿ ಶೇಪ್ ಕೊಡೋಕ್ಕೆ ಟೈಮ್ ಇಲ್ಲ. ಟೈಮ್ ಇಲ್ಲ ಅನ್ನೋದಕ್ಕಿಂತ ನನಗೆ ಬೊಗ್ಗಕ್ಕಾಗಲ್ಲ ಕಾಲಲ್ಲಿ ಶೇಪ್ ಕೊಡೋಕ್ಕೆ ನೇಲ್ಸು.
ನೆನ್ನೆ ರಾತ್ರಿ ತಂದಿದ್ದ ಎಳ್ನೀರಲ್ಲಿ ಬೆಳಗ್ಗೆ ಒಂದು ಕುಡ್ದೆ. ಆ ಆಂಟಿ ನಮ್ಮ ಹಸ್ಬೆಂಡ್ಗೆ ಚೆನ್ನಾಗೈತೆ ಎಳ್ನೀರು, ಟೇಸ್ಟ್ ಆಗೈತೆ ಅಂತೇಳಿ ಕೊಟ್ಟರು. ಪಾಪ ನಮ್ಮ ಹಸ್ಬೆಂಡ್ ನಿಜ ಅನ್ಕೊಂಡಿರೋ ತಗೊಂಬಂದ್ರು. ಇದು ಕುಡಿತಾ ಇದ್ರೆ ನಿಮ್ಗೆ ಗೊತ್ತಾಗ್ತೈತೆ ನೋಡಿ, ಜಸ್ಟ್ ನೀರ್ ಥರ ಇದೆ. ಟೇಸ್ಟೂ ಅಷ್ಟೇ ನೀರ್ ಥರನೇ ಐತೆ, ಏನು ಟೇಸ್ಟ್ ಇತ್ತಿಲ್ಲ. ಬಟ್ ಇವಾಗ ನಾನು ತಂದ್ಬಿಟ್ಟಿದ್ದಾರೆ, ವೇಸ್ಟ್ ಮಾಡೋಕ್ಕಾಗುತ್ತಾ ಅಂದ್ಬಿಟ್ಟು ಕುಡ್ದೆ. ನಮ್ಮ ಹಸ್ಬೆಂಡು ಬೆಳಗ್ಗೆ ಕುಡಿದು ನೋಡಿದ್ರು, ಒಂದಿಷ್ಟು ಚೆನ್ನಾಗಿಲ್ಲ ಅಂತ ಹೇಳ್ತಾಯಿದ್ರು.
ನನ್ನ ತಂಗಿ ವುಮೆನ್ಸ್ ಡೇ ಅಂತ ಚಾಕ್ಲೇಟ್ ತಂದು ಕೊಟ್ಟಿದ್ದಾಳೆ. ಹ್ಯಾಪಿ ವುಮೆನ್ಸ್ ಡೇ ಎಲ್ಲರಿಗೂ. ಹಾಗೆ ನಾನು ವೀಡಿಯೋ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much.